ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಲಭಿಸುತ್ತವೆ. ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದ್ರ ಮೇಲೆ ಆಯ್ಕೆ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ navodaya exam ನಡೆದಿರುವಂತಹದ್ದು ಇನ್ನೂ ಕೂಡ ರಿಸಲ್ಟ್ ಬಂದಿಲ್ಲ. ಆ ರಿಸಲ್ಟ್ ಯಾವಾಗ ಬರುತ್ತದೆ ಅನ್ನೋದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಗ್ಗೆ ನಿಮಗೆ ಗೊತ್ತಿರುತ್ತದೆ, ಓಕೆನಾ? ಆದರೆ ಅಥೆಂಟಿಕ್ ಆಗಿ ಗೊತ್ತಿರೋಲ್ಲ, ಯಾಕಂದರೆ ವರ್ಷದಿಂದ ವರ್ಷಕ್ಕೆ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಆದ್ದರಿಂದ ನಿಮ್ಮ ಮಾರ್ಕ್ಸನ್ನು ಹೈಯೆಸ್ಟ್ ಕಾಂಪಿಟೇಷನ್ ಲೆವೆಲ್ಲು ಜಾಸ್ತಿ ಇದೆ. ಮಾರ್ಕ್ಸನ್ನು ಹೈಯೆಸ್ಟ್ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು ಮತ್ತು ಕೆಟಗರಿ ಅನ್ವಯ ಸೆಲೆಕ್ಷನ್ ಆಗ್ತಾರೆ, ಓಕೆನಾ? ಸೊ ಎಕ್ಸ್ಪೆಕ್ಟೆಡ್ ಅಂದರೆ ಯಾವಾಗ ಬರ್ಬೋದು ರಿಸಲ್ಟು, ಹೋದ ಸಲ ಯಾವಾಗ ಬಿಟ್ಟಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಮಾಹಿತಿ ಪ್ರಕಾರ ಸ್ನೇಹಿತರೆ, ಹೋದ ಸಲ ಏನಾಗಿತ್ತು, 2024ರಲ್ಲಿ ಮಾರ್ಚ್ 30ಕ್ಕೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ಇನ್ನೂ ಕೂಡ ಇದು ಮಾರ್ಚು ಮಿಡ್ಲಲ್ಲಿದ್ದೇವಲ್ವಾ, ಮಾರ್ಚು ಲಾಸ್ಟ್ ವೀಕು ಬರುವಂಥ ಚಾನ್ಸಸ್ ಇದೆ. ಅಥವಾ ಏಪ್ರಿಲ್ ಫಸ್ಟ್ ವೀಕು ನವೋದಯ ಐದನೇ ತರಗತಿ ಮಕ್ಕಳೇನು ಆರನೇ ತರಗತಿ ಪ್ರವೇಶಕ್ಕೆ ಬರೆದಿದ್ರಲ್ಲ, ಅವರ ಒಂದು ರಿಸಲ್ಟು ಬರ್ತದೆ. ಇಲ್ಲಿ ನೋಡ್ಬೋದು, ಎಕ್ಸ್ಪೆಕ್ಟೆಡ್ ಮಾರ್ಚ್ ಎಂಡ್, ಓಕೆನಾ? ಮಾರ್ಚು ಎಂಡಲ್ಲಿ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ನಿಮ್ಮ ಒಂದು ನವೋದಯ ರಿಸಲ್ಟು ಬರ್ತದೆ, ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.